ನನ್ನ ಜೊತೆ ಇದೀಗ ಪೃಥ್ವಿ ಅಂಬರ್ ಅವರು ಇದ್ದಾರೆ. ತುಂಬ ಬ್ಯುಸಿ ಇರುವಂಥ ನಟ ಅಂತಲೇ ಹೇಳಬಹುದು. ಒಳ್ಳೊಳ್ಳೆ ಅವಕಾಶಗಳು ಅವ್ರನ್ನ ಹುಡ್ಕೊಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಶ್ರದ್ಧೆ ಅವರಲ್ಲಿ ಒಂಥರ ಫುಲ್ ದೇಹನೇ ಫುಲ್ ಶ್ರದ್ಧೆ ಅಂತ ಹೇಳ್ಬೋದು. ಯಾರೇ ಏನೇ ಹೇಳಿದ್ರು ಕೂಡ ಶ್ರದ್ಧೆ ಇರುವಂತಹ ನಟ, ಯಾವುದೇ ಕೆಲಸ ಆದರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡುವಂತಹ ನಟ ಅಂತ ಹೇಳಿ ಒಂದು ಹೆಗ್ಗಳಿಕೆಯನ್ನ ಪಾತ್ರರಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಅಪ್ಪಂದಿರ ದಿನ, ಈ ಸಂದರ್ಭದಲ್ಲಿ ನನ್ನ ಜೊತೆ ಪೃಥ್ವಿ ಅಂಬರ್ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. Happy Father's Day. ಒಂದು ಮುದ್ದಾದ ಹೆಣ್ಣು ಮಗಳ ತಂದೆ ನೀವು, ನಿಮ್ಮ ಮೊದಲ ರಿಯಾಕ್ಷನ್?
ಏ thank you, thank you. ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಅದು ಈಗಲೂ ತುಂಬ ಜನ ಹೇಳ್ತಾರೆ, ಅಪ್ಪ ಹೇಗೆ ಅನಿಸುತ್ತೆ ಅಂತ. ಹೇಗೆ ಅನಿಸುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಹೌದೌದು.
ನನ್ನ ಫ್ರೆಂಡಿಗೆ ಮಗಳಾಗಿದ್ದಾಗ ನಾನು ಕೇಳಿದೆ, ನಿಮ್ಗೆ ಏನು ಫೀಲ್ ಆಯಿತು ಅಂತ. ಅವ್ರು ಹೇಳಿದ್ರು, ಅದು ನಿನಗೆ ಆಗಬೇಕು, ಆವಾಗ ಮಾತ್ರ ನಿಂಗೆ ಫೀಲ್ ಆಗೋದು, ಅಲ್ಲಿವರೆಗೂ ನಿನ್ಗೆ ಏನು ನಾನು ಏನೇ ಹೇಳಿದ್ರು ಅರ್ಥ ಆಗಲ್ಲ ಅಂತ. ಸೊ ನನಗೆ ಮಗಳಾದಾಗ ನನಗೆ ಅದೇ ಫೀಲ್ ಅನಿಸಿದ್ದು. ಪ್ರಾಯಶಃ ಅದನ್ನು ವರ್ಡ್ಸಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅದು ಅವರವರೇ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು ಅಂತ ನನ್ನ ಅನಿಸಿಕೆ.
ಓಕೆ, ಈಗ ಹಾಡೊಂದು ಒಂದಷ್ಟು ತುಣುಕುಗಳು ನಿಮ್ಮ ಸಿನಿಮಾ ಚೌಕಿದಾರ್ ಸಿನಿಮಾದ ಅದು ಕೇಳ್ತಾ ಇದ್ರೆ ನಾವು ಆಗಲೇ ಹೇಳ್ತಾ ಇದ್ದೆ ಸರ್, ಒಂಥರ ನಮ್ಮ ಭಾವನಾತ್ಮಕವಾಗಿ ನಮ್ಗೆ ಕನೆಕ್ಟ್ ಆಗುತ್ತೆ. ನಮ್ಮ ತಂದೆ ನಮ್ಗೆ ಮಾಡಿದಂತಹ ಮಾಡುವಂಥ ಕೆಲಸ ಕಾರ್ಯಗಳು ನೆನಪಾಗುತ್ತೆ. ಎಷ್ಟೇ ಕಷ್ಟ ಇದ್ರೂ ಕೂಡ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು ಅಂತ ತುಂಬ ಕಷ್ಟಪಡ್ತಾರೆ ಆ ತಂದೆ. ಸೊ ನೀವು ಕೂಡ ನಿಮ್ಮ ಮನೆಗೆ ಅದೇ ರೀತಿ ಮಾಡ್ತಾ ಇರ್ತೀರಾ. ಆ್ಯಂಡ್ ನಿಮ್ಮ ತಂದೆನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ವಿಚಾರಗಳು ನೆನಪಿಗೆ ಬರುತ್ತೆ ಅಂತ ಹೇಳಿ?
ಇಲ್ಲ, ಅಂದರೆ ಎಲ್ಲರಿಗೂ ಹಾಗೆಲ್ಲ, ನನಗೆ ಅಂತ ಅಲ್ಲ, ಎಲ್ಲರಿಗೂ ಅವರ ತಂದೆನೇ ಫಸ್ಟ್ ಹೀರೋ ಅನ್ನೋ ಥರ.
ಹೌದು.
ನನ್ನ ಕೇಸಲ್ಲಿ ತುಂಬ ವಿಚಾರದಲ್ಲಿ ನನ್ನ ತಂದೆ ಬರೀ ನಮ್ಮ ಫ್ಯಾಮಿಲಿಗಂತಲ್ಲ, ಇಡೀ ಊರಿಗೆ ಒಂಥರ ಒಂದು ಸ್ಟ್ರಾಂಗ್ ಪರ್ಸನ್, ಸೋಷಿಯಲ್ ವರ್ಕ್ ತುಂಬ ಮಾಡ್ತಾರೆ. ಆ್ಯಂಡ್ ನಾನು ಈಗ ಏನೇ ಸ್ಟಂಟ್ಸು, ಆ್ಯಕ್ಷನ್ನು ಅಥವಾ ಏನೇ ಒಂದು ಅಡ್ವೆಂಚರ್ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಮೇಯ್ನ್ ಅಂದರೆ ಇನ್ಸ್ಪಿರೇಷನ್ನೇ ನನ್ನ ತಂದೆ. ಅವ್ರು ಭಾಳ ಅಡ್ವೆಂಚರಸ್ ವ್ಯಕ್ತಿ. ಅಂದರೆ ಊರಲ್ಲಿ ಏನೇ ಸಮಸ್ಯೆ ಆದರೂ ಫಸ್ಟ್ ಒಂದು ಅಪ್ಪ ಹತ್ರ ಬಂದು ತುಂಬ ಜನ ಮಾತಾಡ್ತಾರೆ. ಭಾಳಷ್ಟು ಜನರ ಜೊತೆ ಒಂದು ಕನೆಕ್ಷನ್ ಇಟ್ಕೊಂಡಿರೋದಾಗಲಿ, ಸಮಾಜ ಜೊತೆ ಒಂದು ರಿಲೇಷನ್ಶಿಪ್ ಇದೆಯಲ್ಲ, ಅದೇನೋ ಹೇಳ್ತಾರಲ್ಲ, ಅಂದರೆ ಮನೆ ಹೌದು, ಮನೆ ಜೊತೆಗೆ ಈ ಸುತ್ತಮುತ್ತ ಇರುವಂಥ ಎಲ್ಲರ ಬಗ್ಗೆ ಕೇರ್ ತಗೊಂಡು ಎಲ್ಲರ ಜೊತೆ ಕಾಂಟ್ಯಾಕ್ಟಲ್ಲಿದ್ದು ಏನೇ ಸಮಸ್ಯೆ ಆದರೂ ಸ್ಪಂದಿಸುವಂತಹ ಒಂದು ವ್ಯಕ್ತಿತ್ವ ಆ್ಯಂಡ್ ಆ ಸ್ಟ್ರಾಂಗ್ ವ್ಯಕ್ತಿತ್ವ. ನಾನು ಇಲ್ಲಿವರೆಗೂ ಅವರು ಎಲ್ಲೂ ಕೂಡ ಅಂದರೆ ಎಲ್ಲರೂ ಭಯ ಪಡ್ತಾರೆ, ನಮ್ಮ ಮನೇಲಂತೂ ಎಲ್ಲರೂ ಭಯ ಪಡ್ತಾರೆ, ಅವ್ರ ಹತ್ರ ಮಾತಾಡೋಕ್ಕೆ ಭಾಳಷ್ಟು ಜನ ಭಯ ಪಡ್ತಾರೆ. ಸೊ ಅದೊಂದು ವೆರಿ ಸ್ಟ್ರಾಂಗ್ ಪರ್ಸ್ನಾಲಿಟಿ ಅನ್ನೋ ಥರ. ಊರಿಗೆ ಹೋದರೆ ಎಲ್ಲರೂ ಕೂಡ ವೀರಪ್ಪಣ್ಣನ ಮಗ ಅಂತಲೇ ನನ್ನ ಕರೆಯೋದು, ಅಂಬಾರರ ಮಗ, ಅಂಬಾರರ ಮಗ ಅಂತ. ಅದಕ್ಕೆ ನಾನು ಕೂಡ ಅಂಬಾರನು ಅಂತ ಹೆಸರಿಟ್ಟರು. ನಾನು ಹುಟ್ಟಿದ ಬೆಳೆದೆಲ್ಲ ಉಡುಪಿ ಕಾಪುಲ್ಲಿ, ಬಟ್ ಅಂಬಾರ್ ಅನ್ನುವಂಥ ಹೆಸರು ನಂಗೆ ಭಾಳ ಇಷ್ಟ ಆಗೋದು. ವೀರಪ್ಪ ಅಂಬಾರ್ ಅಂತ ನನ್ನ ತಂದೆ ಹೆಸರು. ಸೊ ಹಾಗಾಗಿ ಅದೊಂದು ಇದೆ. ಆ್ಯಂಡ್ ಯಾವ ಲೆವೆಲ್ಗೆ ಅಂತ ಹೇಳಿದ್ರೆ, ಏನೇ ಒಂದು ನಾನೇನೋ ಏನೋ ಒಂದು ತಪ್ಪು ನಡೆಯುತ್ತೆ ಅನ್ನೋ ಟೈಪಲ್ಲಿ ಅವ್ರು ಏನೋ ನೆನಪು ಬಂದುಬಿಟ್ರೆ ಆ ಲೆವೆಲ್ಗೆ ನಮ್ಮನ್ನು ನಾವು ಸ್ಟಾಪ್ ಮಾಡ್ತೀವಿ, ನಾನಾಗಲಿ ನನ್ನ ತಮ್ಮಂದಿರಾಗಲಿ. ಅದೊಂಥರ ಏನೋ ಒಂದು ಬೇರೆ ರೀತಿಯ ಬಾಂಡ್. ನಾನು ಜಾಸ್ತಿ ಮಾತಾಡಲ್ಲ, ಅಂದರೆ ಜಾಸ್ತಿ ತೀರಾ ಮಾತಾಡುವಂಥದ್ದು ಅದೆಲ್ಲ ಏನಿಲ್ಲ, ಬಟ್ ತುಂಬ ರೆಸ್ಪೆಕ್ಟ್ ಇದೆ. ಅಂದರೆ ಅವರು ಒಂದು ಮಾತು ಹೇಳಿದ್ರೆ ಅದು ಮುಗೀತು ಒಂದು ಸರಿ, <laughs> ಆ ಥರ.
ಸೂಪರ್. ಹಾಂ
ಸೊ ನನಗೆ ಭಾಳ ಅಂದರೆ ಭಾಳ ಇನ್ಸ್ಪೈರಿಂಗ್. ಅದೇ ಯಾವುದೇ ಒಂದು ಹೀರೋಯಿಕ್ ಕ್ಯಾರೆಕ್ಟರ್ನ ಅಪ್ರೋಚ್ ಮಾಡಿದಾಗ ನಾನು ಅವರಿಂದ ಭಾಳ, ತುಂಬ ಜನ ಆ್ಯಕ್ಟರ್ಸ್ ಹತ್ರ ತಗೋತಾರೆ, ನಾನು ನನ್ನ ತಂದೆಯಿಂದ ಭಾಳಷ್ಟು ವಿಷಯಗಳನ್ನು ತಗೋತೀನಿ.
ಹಾಂ ಹ್ಮ್ ಹಾಂ
ಅವರ ಮಾತಾಡುವಂಥ ರೀತಿ ಆಗಿರಲಿ, ಅವರು ಇರುವಂಥ ಪರ್ಸ್ನಾಲಿಟಿ ಆಗಿರಲಿ, ಅದೆಲ್ಲ ಒಂಥರ ನನಗೆ ಭಾಳ ಇನ್ಸ್ಪೈರ್ ಆಗುತ್ತೆ.
ಹ್ಮ್ ಸೂಪರ್. ನಿಮ್ಮ ಈ ಸಾಧನೆ ಕಂಡು ಎಷ್ಟು ಖುಷಿಯಾಗಿದ್ದಾರೆ ಸಿನಿಮಾದಲ್ಲಿ ನೋಡೋದು, ಹೆಮ್ಮೆ ಪಡೋದು
<laughs> ಅದು ಎಲ್ಲರಿಗೂ ಅಲ್ವಾ, ಎಲ್ಲ ತಂದೆ ತಾಯಿಗೆ ಅಷ್ಟೇ.
ಇರುತ್ತೆ. ಆದ್ರೂ ಕೂಡ ಅದನ್ನ ನೀವು ಯಾವ ಥರ ಎಂಜಾಯ್ ಮಾಡಿದಿರಿ ಅವ್ರು ಖುಷಿ ಪಡೋದನ್ನ ನೋಡಿ?
ಅಂದರೆ ಮೊದಲು ಆಬ್ವಿಯಸ್ಲಿ ನಾನು ಈಗ ನಾವು ಲೋವರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿದ್ದರಿಂದ ನಮಗೆ ಆರ್ಟ್ ಫೀಲ್ಡಿಗೆ ಬರ್ತೀವಿ.
ಹ್ಮ್
ನಾನು ಡ್ಯಾನ್ಸರ್ ಬೇಸಿಕಲಿ. ನಾನು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದಾಗ ಭಾಳ ವಿರೋಧ ಇತ್ತು ಮನೇಲೆಲ್ಲ ಎಲ್ರಿಗೂ.
ಹ್ಮ್ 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 ಹೌದೌದು.
ಅಂದರೆ ಕನ್ಫ್ಯೂಷನ್ ಇತ್ತಲ್ಲ, ಏನು ಇವನು ಏನು ಮಾಡ್ತಾನೆ, ಏನು ಆಗ್ಬೋದು ಅನ್ನೋದೊಂದು ತುಂಬ ಇದಿತ್ತಲ್ಲ.
ಹ್ಮ್
ಬಟ್ ಒಂದು ರಿಯಾಲಿಟಿ ಶೋ ವಿನ್ ಆದೆ. ವಿನ್ ಆದಮೇಲೆ ಆಮೇಲೆ ಅವ್ರಿಗೊಂದು ಅಂದಾಜು ಬಂತಲ್ಲ, ಸೇಯಿಂಗ್ ಇವನು ಏನಾದರೂ ಮಾಡ್ಬೋದು ಈ ಫೀಲ್ಡಲ್ಲಿ ಅಂದಾಗ ಅಲ್ಲಿಂದ ಒಂದು ಅದ್ಭುತವಾದ ಸಪೋರ್ಟ್, ಅದೇ ಒಂದು ಸ್ಟ್ರಾಂಗ್ ಸಪೋರ್ಟ್, ಅಪ್ಪಂದಾಗಿರಲಿ ಅಮ್ಮಂದಾಗಿರಲಿ ನನ್ನ ತಮ್ಮಂದಿರದಾಗಿರಲಿ.
ಹ್ಮ್ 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 ಹ್ಮ್
ಒಂದು ರೀತಿಲಿ ಅದೇ ನಮ್ಮ ಸಿನಿಮಾ ಚೌಕಿದಾರ್ ಇದ್ದಾಗೆ ನನಗೆ ಚೌಕಿದಾರ ನಮ್ಮ ಫುಲ್ ಫ್ಯಾಮಿಲಿ ಆಗಿದ್ದರು ಅಂತ ಅನ್ಕೋತೀನಿ.
ಹ್ಮ್
Because ಇಲ್ಲಾಂದರೆ ನಾನು ಇಷ್ಟು ಇದು ಬರಕ್ಕೆ, ಅಂದರೆ ಇಷ್ಟು ವರ್ಷ ಇನ್ನೂ ಸ್ಟ್ರಗಲ್ ಮಾಡ್ತಾಯಿದ್ದೀನಿ, <laughs> ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಇಲ್ಲ ಅವ್ರ ಸಪೋರ್ಟ್ ಇಲ್ಲದೆ.
ಹ್ಮ್ ಹ್ಮ್
So it's all credit goes to him.
Okay. Sai Kumar sir ಕೂಡ ನಮ್ಮ ಹತ್ರ ಫೋನ್ ಕಾಲಲ್ಲಿ ಮಾತಾಡ್ತಾ ಇದ್ರು. ಈ ಹಾಡನ್ನು ತುಂಬ ಅವರು ಇಷ್ಟಪಟ್ಟು ಮಾಡಿದ್ದಾರೆ, ಒಂದು ಸ್ಪೆಷಲ್ ಹಾಡಾಗುತ್ತೆ ಆಗಿದೆ ಅನ್ನೋ ಥರದ್ದು ಮಾತಾಡ್ತಾ ಇದ್ರು. ಸೊ ನೀವು ಅವ್ರ ಜೊತೆ ನಟಿಸಿದಂತಹ ಆ ಕ್ಷಣದ ಬಗ್ಗೆ ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್, ತುಂಬ ಕಾಡುವಂಥ ಸಿನಿಮಾ ಅಂತ ಗೊತ್ತಾಗ್ತಿದೆ, ಆ್ಯಂಡ್ ಆ ಹಾಡಿನ ಬಗ್ಗೆ ಮಾತಾಡೋದಾದ್ರೆ.
ಹಾಡು ಆಬ್ವಿಯಸ್ಲಿ ನಾಗೇಂದ್ರ ಪ್ರಸಾದ್ ಸರ್ ಅವರು ಬರೆದಿರುವಂಥ ಹಾಡು, ಅವರು ಬರೆದಿರುವಂಥ ಸಾಲುಗಳು ಡೈರೆಕ್ಟ್ ಇಲ್ಲಿಗೆ ಇಳಿಯುತ್ತೆ, ಇಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಯಾವಾಗಲೂ. ವಿಜಯ್ ಪ್ರಕಾಶ್ ಸರ್ ಅದ್ಭುತವಾಗಿ ಹಾಡಿದ್ದಾರೆ.
ಹೌದು
ಸಚಿನ್ ಬಸ್ರೂರ್ ಒಂದು ಅದ್ಭುತವಾದ ಸಂಗೀತ ನಿರ್ದೇಶಕರು, ಅವರು ಮಾಡುವಂಥ ಟ್ಯೂನ್ಸ್ಗಳು ಭಾಳ ಮನಸ್ಸಿಗೆ ಮುಟ್ಟುವಂಥದ್ದು. ಹಾಡು ಆಬ್ವಿಯಸ್ಲಿ ನಾನು ಯೂಟ್ಯೂಬಲ್ಲಿ ಕಮೆಂಟ್ಸ್ ಎಲ್ಲ ನೋಡಿದಾಗ ಭಾಳಷ್ಟು ಜನ ಅಂದರೆ ಕನೆಕ್ಟ್ ಆಗ್ತಾ ಇದ್ದಾರೆ, ಅವರವರ ಲೈಫಿಗೆ ಕನೆಕ್ಟ್ ಆಗ್ತಾ ಇದ್ದಾರೆ.
ಹೌದೌದು.
ಅವರ ಮನೇಲಿರುವಂಥ ಚೌಕಿದಾರ ಅಂದರೆ ಅವರ ತಂದೆ ಬಗ್ಗೆ ಬಹಳ ಭಾವುಕರಾಗಿ ಬರೀತಾ ಇದ್ದಾರೆ. ಅದೆಲ್ಲ ನನಗೆ ಬಹಳ ಖುಷಿ ಆಯಿತು.
ಹ್ಮ್ ಹ್ಮ್
ಆ್ಯಂಡ್ ಸಾಯಿ ಕುಮಾರ್ ಸರ್ ಜೊತೆ ತುಳು ಫಿಲ್ಮ್ ಒಂದು ಮಾಡಿದ್ದೆ ನಾನು, ಅದು ಕಡಿಮೆ ದಿನ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಫುಲ್ ಫ್ಲೆಶ್ಡ್ ಆಗಿ ಅಪ್ಪ ಮಗ ಅದೊಂಥರ ಒಂದು ಒಳ್ಳೆ ಬಾಂಡಿಂಗ್.
ಹ್ಮ್
ಈಗ ಆಬ್ವಿಯಸ್ಲಿ ಕ್ಯಾರೆಕ್ಟರ್ಗಳ ನಡುವೆ ಇದ್ದಂಥ ಬಾಂಡಿಂಗ್, ಅದೇ ರೀತಿ ನನ್ನ ಮತ್ತು ಅವರ ನಡುವೆ ಇದ್ದಂಥ ಬಾಂಡಿಂಗ್ ಅದ್ಭುತವಾಗಿತ್ತು, ತುಂಬ ಚೆನ್ನಾಗಿತ್ತು.
ಹ್ಮ್
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ. ಅಂದರೆ ಯಾವ ಲೆವೆಲ್ಗೆ ಅವರು ಈಗಲೂ ಆ ಒಂದು ಎಂಥೂಸಿಯಾಸಮ್, ಈಗ 50 ವರ್ಷ ಆಯಿತು ಅವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಬಂದು, ಅವರ ಡೈಲಾಗ್ಸ್ ಆಗಿರಲಿ, ಅವರ ಸಿನಿಮಾಗಳಾಗಲಿ, ಎಷ್ಟೋ ಸಿನಿಮಾಗಳನ್ನು ಮಾಡಿದ್ದಾರೆ.
ಹ್ಮ್ ಹೌದು. ಹ್ಮ್
ಈಗಲೂ ಒಬ್ಬ ಯಂಗ್ ನ್ಯೂ ಆ್ಯಕ್ಟರ್ಗೆ ಇರುವಂಥ ಒಂದು ಕ್ಯೂರಿಯಾಸಿಟಿ ಇದೆಯಲ್ಲ, ಎಂತೂಸಿಯಾಸಮ್ ಇದೆಯಲ್ಲ, ಹೇಗೆ ಕಾಣಿಸ್ತಾ ಇದ್ದೀನಿ ನಾನು, ಯಾವ ಥರ ಡ್ರೆಸ್ ಇರಬೇಕು, ಯಾವ ಥರ ಮಾತಾಡಬೇಕು, ಯಾವ ಥರ ನಡಿಬೇಕು, ಅದೆಲ್ಲ ಅಂದರೆ ಇನ್ನೂ ಇಟ್ಕೊಂಡಿದ್ದಾರೆ. ಅದು ನೋಡಿ ನನಗೆ ಭಾಳ ಅಂದರೆ ತೀರಾ ನಮ್ಮಂಥ ಆ್ಯಕ್ಟರ್ಸ್ಗಳಿಗೆ ತೀರಾ ಇನ್ಸ್ಪೈರಿಂಗ್. ಅಂದರೆ ಯಾವುದೇ ಕಾಲಘಟ್ಟದಲ್ಲಿದ್ದರೂ ಕೂಡ ನಮ್ಮ ಕೆಲಸದ ಮೇಲೆ ನಾವು ಅಷ್ಟು ಶ್ರದ್ಧೆ ಇಟ್ಕೋಬೇಕು ಅನ್ನೋದಕ್ಕೆ ಅವ್ರ ಲೈವ್ ಎಕ್ಸಾಂಪಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪಾತ್ರ ಪ್ರಾಯಶಃ ಅವ್ರನ್ನ ನೀವು ನೋಡಿದ್ರೆ ಸಾಯಿ ಕುಮಾರ್ ಸರ್ರ ಅಂತ ಅನಿಸುತ್ತೆ. ಅದೆಲ್ಲ ಕ್ರೆಡಿಟ್ 100% ನಿರ್ದೇಶಕರಿಗೆ ಹೋಗಬೇಕು, ಚಂದ್ರಶೇಖರ್ ಬಂಡಿಯಪ್ಪ ಸರ್ಗೆ. ಅಂದರೆ ತೀರಾ ಅವ್ರನ್ನ ಬೇರೆ ರೀತಿಯಲ್ಲಿ, ಒಂದು ಕಾಂಟ್ರಾಸ್ಟಿಂಗ್ ರೀತಿಯಲ್ಲಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಓಕೆ, ನೀವು ಅಪ್ಪ ಯಾವತ್ತೂ ಅಷ್ಟೇ ಮಕ್ಕಳನ್ನ ಫಸ್ಟ್ ಮುಟ್ಟಿದಾಗ ಅದೊಂಥರ ಬೇರೆ ಥರ ಫೀಲ್ ಇವನ್ ತಾಯಿಗೂ ಇರುತ್ತೆ. ನಿಮ್ಮ ಮಗಳನ್ನ ಫಸ್ಟ್ ಮುಟ್ಟಿದಾಗ, ಮುದ್ದಾಡ್ದಾಗ ಯಾವ ಥರ ಫೀಲ್ ಆಯಿತು ಅಂತ ಹೇಳಿ?
ಏ ಇಲ್ಲ, ನಾನು ಹತ್ತಿದ್ದೆ ಫಸ್ಟು.
ಹೌದಾ?
ನರ್ಸ್ ಹೇಳ್ತದೆ ನೀವು ಯಾಕೆ ಅಳ್ತಾ ಇದ್ದೀರಾ ಅಂತ. ಇಲ್ಲ, ಅದೊಂಥರ ಅಂದರೆ ಬೆಸ್ಟ್ ಫೀಲಿಂಗ್ ಅಂತ ಹೇಳ್ತಾರೆ ಲೈಫಲ್ಲಿ, ಅದೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೈಫ್ಗಿಂತ ಜಾಸ್ತಿ ನಾನೇ ಹೇಳ್ತಾ ಇದ್ದೆ.
ಯಾಕೆ ಟೆನ್ಷನ್ಗೆ?
ಟೆನ್ಷನ್ ಇತ್ತು, ಏನು ಇತ್ತ ಅದೆಲ್ಲ ಗೊತ್ತಿಲ್ಲಲ್ಲ. ಸೊ ಬಟ್ ಒಂದು ವೆರಿ ಡಿಫ್ರೆಂಟ್ ಫೀಲಿಂಗ್, ಅಂದರೆ ಯಾರೋ ಒಬ್ಬರು ಹೊಸ ಮೆಂಬರ್ ಫ್ಯಾಮ್ಲಿಯವ್ರು ಬಂದಾಗ. ಆ್ಯಂಡ್ ಈಗ ಇರೋ ನನಗೆ ಅಂದರೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಅಪ್ಪ ಅಂದರೆ ತುಂಬ.
ಕನೆಕ್ಟ್
ಸೊ ಈಗಲೂ ಬರೋಕ್ಕೆ ಬಿಟ್ಟಿಲ್ಲ ಅವಳು ನನ್ನ, ಅಪ್ಪ ಅಂತ ಅಳಕ್ಕೆ ಶುರು ಮಾಡ್ತಾಳೆ ಹೊರಡುವಾಗ.
ಕದ್ದು ಬರಬೇಕು
ಸೊ ಅದೆಲ್ಲ ಕದ್ದು ಬರಬೇಕು, ಅದೆಲ್ಲ ಒಂಥರ ತೀರಾ ಬ್ಯೂಟಿಫುಲ್ ಫೀಲಿಂಗ್.
ಅಪ್ಪ ಅಂತ ಕರೆದಾಗ.
ಅಯ್ಯೋ ಖುಷಿ ಆಯಿತು. ಅವಳು ಅಳುವಾಗ ಜಾಸ್ತಿ ಅಮ್ಮನಿಗಿಂತ ಅಪ್ಪನ ಅಪ್ಪ ಅಂತಲೇ ಕರೆಯೋದು. ಈಗ ಇದನ್ನು ನೋಡಿದ್ರೆ ನನ್ನ ಹೆಂಡ್ತಿಗೆ ಭಯ, ಕೋಪ ಬರುತ್ತೆ, ಬಟ್ ಆ್ಯಕ್ಚುಲಿ ಹೌದು, ಏನೇ ಬೇಜಾರಾದರೂ ಏನೇ ಆದರೂ ಅಪ್ಪ ಅಪ್ಪ ಅಂತ. ಅದು ಒಂಥರ ನನಗೆ ಮ್ಯೂಸಿಕ್ ಕೇಳ್ದಂಗೆ ಆಗುತ್ತೆ, ಎಷ್ಟು ಖುಷಿ ಅಂದರೆ ಅದೊಂಥರ ಏನು ಹೇಳೋದು, ಅದು ತೀರಾ ಪರ್ಸ್ನಲ್, ಅಂದರೆ ಅದು ಎಕ್ಸ್ಪೀರಿಯನ್ಸ್ ಅನ್ನೋ ಥರ. ಅದನ್ನು ನಾನು ಎಷ್ಟೇ ವರ್ಡ್ಸಲ್ಲಿ ಹೇಳಿದ್ರೆ ಇದಾಗುತ್ತೆ. Best feeling in this world ಅಂತ ಹೇಳ್ಬೋದು ಅಷ್ಟೆ.
ಓಕೆ, ಅಂದ್ರೆ ತುಂಟಾಟ ಮಾಡೋದೆಲ್ಲ ಯಾವ ಥರ ಎಂಜಾಯ್ ಮಾಡ್ತಾಳೆ?
ಓ ಹೆವಿ ಹೆವಿ ಇದೆ ಅವಳು. ಅಂದರೆ ಒಂದು ಹೆವಿ ಕೋಪಿಷ್ಟೇ, ಏನು ಸಿಕ್ಕಿಲ್ಲ ಅಂದರೂ ನಮಗೆ ಹೊಡಿತಾಳೆ, ಬಟ್ ಅಷ್ಟೇ ಮುದ್ದು ಮಾಡ್ತಾಳೆ. ಅಂದರೆ ರಾತ್ರಿ ಲೇಟ್ ಆದರೆ ಕರ್ಕೊಂಡು ಹೋಗ್ತಾಳೆ, ಅಪ್ಪ ಮಲಗು ಅಂತ ಕರ್ಕೊಂಡು ಹೋಗ್ತಾಳೆ. ಅವಳೇ ಮಲಗಿಸ್ತಾಳೆ. ನಾನು ಅವಳಿಗೆ ಹಾಡಾಡ್ತೀನಿ ಯಾವಾಗಲೂ, ಅವಳು ಹಾಡಾಡ್ತಾಳೆ. ಅಂದರೆ ಯಾವ ಲಿರಿಕ್ಸ್ ಎಲ್ಲ ಏನಿಲ್ಲ, ಅವಳದೇ ಒಂದು ಹಾಡು. ಆ್ಯಂಡ್ ನಮ್ಮದೆಲ್ಲ ಈಗ ನಾನು ಡ್ಯಾನ್ಸರ್, ನನ್ನ ವೈಫು ಡ್ಯಾನ್ಸರು. ಅವಳು ಈಗ ಡ್ಯಾನ್ಸ್ ಕಡೆಗೆ ಭಾಳ, ಅಂದರೆ ಅವಳೇ ಹಾಡಾಕಿ ಡ್ಯಾನ್ಸ್ ಮಾಡೋಕ್ಕೆಲ್ಲ ಶುರು ಮಾಡ್ತಾಳೆ. ಅದೆಲ್ಲ ಇದೆ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ಅದೇ ಎಂಜಾಯಿಂಗ್ the fatherhood.
ಅಮ್ಮನ
ಅಮ್ಮ ನೆನಪು ಅದೇ, we miss her, miss her a lot, everyone, ಎಲ್ಲರೂ ಅದೇ.
ಓಕೆ. ಅಪ್ಪ ನೋವಲ್ಲಿ?
ಹಾಂ, ಅದೇ ಅಪ್ಪ, ನಾನು ಅದೇ ಹೇಳ್ದಲ್ಲ, he is very strong. ಅವ್ರನ್ನ ವೀಕ್ ನೋಡಿದ ಅದೇ ಟೈಮಲ್ಲಿ when we lost our mother. But okay, ಎಲ್ಲರೂ ಅಂದರೆ ಪಾರ್ಟ್ ಆ್ಯಂಡ್ ಪಾರ್ಸಲ್ ಅಲ್ಲ ಎಲ್ಲರೂ, ಅದು ಏನು ನಮ್ಮ ಕೈಲಿಲ್ಲ, ಎಲ್ಲರೂ ನಾವು ಹೋಗ್ಬೇಕು, ಎಲ್ಲರೂ ಹೋಗಬೇಕು.
ಹೌದೌದು.
ಬಟ್ ಆಬ್ವಿಯಸ್ಲಿ ಮನುಷ್ಯ ಅಂದಮೇಲೆ ನಮಗೆ ಇನ್ನೊಂದೇನೆಂದರೆ ಮೇ ಬಿ ಮೆಮ್ರಿ ನಮಗೆ ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ ದೇವರು. ನಾವು ಮರಿತೀವಿ, ಮರೆಯೋದ್ರಿಂದ ಸ್ವಲ್ಪ, ಅಂದರೆ ಮರಿತೀವಿ ಅಂತಲ್ಲ, ಅಂದರೆ ಆ ಫೇಸಿಂದ ಸ್ವಲ್ಪ ಹೊರಗೆ ಬರ್ತಾ ಇರ್ತೀವಿ. ಸೊ ಹಂಗಿರೋದ್ರಿಂದ ನಾವು ಬದುಕ್ಬೋದಿಲ್ಲ ಅಂದರೆ ಬದುಕಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಆದರೂ ಕೂಡ ಏನಕ್ಕೆ ಹೇಳ್ದೆ, ಯಾವಾಗಲೂ ಹೇಳ್ತಿದ್ದೆ ನಿಮ್ಮ ಬಗ್ಗೆ, ಎಲ್ಲೇ ನಾವು ಮಾತಾಡಿದ್ರು, ಎಲ್ಲೇ ಯಾರೇ ಮಾತಾಡ್ತಿದ್ರು ಕೂಡ ಪೃಥ್ವಿ ಅಂಬರ್ ಅಂತ ಬಂದಾಗ ಶ್ರದ್ಧೆ ಬಗ್ಗೆ ಮಾತಾಡ್ತಾರೆ. ಯಾವುದೇ ಪಾತ್ರ ಕೊಟ್ಟರು ಅದರಲ್ಲಿ ಜೀವಿಸ್ತೀರಾ ಆ್ಯಂಡ್ ಯಾವ ನೋ ಆಟಿಟ್ಯೂಡು, ನಥಿಂಗು, ಯಾವುದಾದ್ರೂ ಫುಲ್ ಈ ಥರದ್ದೇ ಒಂದು ಸಾಧನೆ ಮಾಡುವಂಥ ಸಂದರ್ಭದಲ್ಲಿ ಏನೋ ಜಾಸ್ತಿ ಆಸೆ ಇರೋದು ಅಮ್ಮಂದಿರಿಗೆ, ನನ್ನ ಮಗ ನನ್ನ ಮಗ ಏನೋ ಮಾಡ್ತಿದ್ದಾನೆ ನೋಡಬೇಕು ಅಂತ ಹೇಳಿ. ಆ ಕ್ಷಣ ಇದೆಲ್ಲ ನೋಡೋಕೆ ಅವ್ರು ಇಲ್ವಲ್ಲ ಅನ್ನೋ ಥರ ಫೀಲ್ ಇದ್ದೇ ಇರುತ್ತೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ. ಅಯ್ಯೋ ಅಲ್ಲ, ನಾನು ಅವ್ರ ಬಗ್ಗೆ ಮಾತಾಡೋದು ಮಾತು ಬರಲ್ಲ ನನಗೆ, ಹೇಳಕ್ಕೆ ಶುರು ಮಾಡ್ತೀನಿ. ಬಟ್ ಅದೇ ನನಗೆ ಒಂದೇ ಕೊರಗಿರೋದೇನೆಂದರೆ ಇದೆಲ್ಲ ಆಗುವಾಗ, ಆಮೇಲೆ ಇನ್ನೇನು ಸಾಧನೆ ಮಾಡಿಲ್ಲ, ಬಟ್ what ever ನಾವು ಏನು ಒಂದು ಫೇಸಲ್ಲಿದ್ದೀವಿ, ಇನ್ನೊಂದು ಫೇಸಿಗೆ ಬರೋವಾಗ ಅವರಿಲ್ಲ ಅನ್ನೋದು. Because in fact Chowkidar ನಮ್ಮ ಸಿನಿಮಾ, ನಮ್ಮ ಫ್ಯಾಮಿಲಿ ಚೌಕಿದಾರ್ ಅವರೇ ಇದ್ದಿತ್ತು. ಅಂದರೆ ಚೈಲ್ಡ್ಹುಡ್ಡಿಂದ ಅವರು ಮದುವೆ ಆದಮೇಲೆ she got a job. So ಅಲ್ಲಿಂದ she is taken care, ಅಂದರೆ ಕಂಪ್ಲೀಟ್ ಫ್ಯಾಮ್ಲಿನ ಏನು ಹೇಳೋದು, ಒಂದು ವಾರಿಯರ್ ಥರ. ಮನೇಲಿ ತೋಟ ಇದೆ, ದನ ಇದೆ, ಆ ಕೆಲಸ ಮಾಡಿ ಆಮೇಲೆ ಬ್ಯಾಂಕಿಗೆ ಹೋಗಿ ಸ್ಟ್ರಾಂಗ್.
ಇವತ್ತು ಹೆಂಡತಿ ತಾಯಿಯಾಗಿ ನಿಂತಿದ್ದಾರೆ.
ಹಾಂ, ಆಬ್ವಿಯಸ್ಲಿ ಎಲ್ಲರೂ ಈಗ ನನ್ನ ಸುತ್ತ ಇರುವಂಥ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ, ಎಲ್ಲರಲ್ಲೂ ನಾವು ತಾಯಿನ ನೋಡ್ತೀವಲ್ಲ. ಸೊ that is there. ಅಮ್ಮನ ತಂಗಿಯಂದ್ರಿದ್ದಾರೆ ಎಲ್ಲರೂ ಈಗ, they taking care of us.
ಸಾರಿ, ಅದು ಕಾಮನ್. ತಂದೆ ತಾಯಿ ಬಗ್ಗೆ ಯಾರೇ ಆಗಲಿ ನಾವು ಮಾತಾಡುವಾಗ ಅಥವಾ ಯಾರೋ ತಂದೆ ತಾಯಿ ನಮ್ಗದು ಭಾವುಕರಾಗ್ತೀವಿ.
ಹೌದು ಹೌದು, ನಾನು ಆದಷ್ಟು ಕಂಟ್ರೋಲ್ ಮಾಡೋಕ್ಕೆ ನೋಡ್ತೀನಿ ಆದಷ್ಟು.
ಎಸ್, ಫೈನಲಿ ಸಿನಿಮಾ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಒಳ್ಳೆಯ ಮೂವಿ, ಒಂದು ಸಿಕ್ಕಾಪಟ್ಟೆ ಹೋಪ್ ಇದೆ. ಈ ಹಾಡು ಇವತ್ತು ಅಂದರೆ ಇವತ್ತು ಅಪ್ಪಂದಿರದಿಂದ ದಿನ ರಿಲೀಸು, ಈ ಖುಷಿನ ಹೇಳುವಂತ.
ಖಂಡಿತವಾಗ್ಲೂ ಅಪ್ಪ ಆ್ಯಂಥಮ್ ನಮ್ಮ ಸಿನಿಮಾದ ಚೌಕಿದಾರದು. ಚಂದ್ರಶೇಖರ್ ಬಂಡಿಯಪ್ಪ ಸರ್ ಸ್ಪೆಷಲಿ ಹಾಡುಗಳಿಗೆ ಭಾಳ ಪ್ರಾಮುಖ್ಯತೆ ಕೊಡ್ತಾರೆ. ನಮ್ಮ ಸಿನಿಮಾದಲ್ಲಿ ಇನ್ನೂ ಒಂದು 3-4 ತುಂಬ ಒಳ್ಳೆ ಹಾಡುಗಳಿದೆ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಫ್ಯಾಮಿಲಿ ಡ್ರಾಮಾ ಇದು. ಒಂದಷ್ಟು ಟೀಸರ್ ನೋಡಿದಾಗ ಸ್ವಲ್ಪ ವಾಯ್ಲೆನ್ಸ್ ಅದು ಇದು ಅಂತ ಅನ್ಕೋಬೋದು, ಬಟ್ ವಾಯ್ಲೆನ್ಸ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ, ಅಪ್ಪ ಮಗ ಅಥವಾ ಮಗನ್ನ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಯಾವ ರೀತಿಯಲ್ಲಿ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಾಪರ್ ಮೆಸೇಜ್ ಈ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ಅಪ್ಪ ಮಗ ಅಂತಲ್ಲ, ಗಂಡ ಹೆಂಡತಿ ಆಗಿರಲಿ, ಅಮ್ಮ ಮಗ ಆಗಿರಲಿ, ಆ್ಯಂಡ್ ಒಂದು ಸ್ಟ್ರಗಲ್, ಒಂದು ಫ್ಯಾಮಿಲಿಗೋಸ್ಕರ ಎಲ್ಲರೂ ಮಾಡ್ತಾರೆ ಅದು.
ಈಗ ಭಾಳಷ್ಟು ಜನ ಅಪ್ಪಂದರು ಸ್ಪೆಷಲಿ ಅವರು ಹೊರಗೆ ಹೋಗಿ ಏನು ಕಷ್ಟಪಡ್ತಾರೆ, ಏನೆಲ್ಲ ಆಗುತ್ತೆ, ಅದು ಮನೇಲಿ ಬಂದು ಹೇಳೋದೂ ಇಲ್ಲ ಅವರು. ಯೂಶ್ವಲಿ ಅದು ಅದೇ ಥರ ಅಲ್ವಾ, ತುಂಬ ಕಷ್ಟಪಡ್ತಾರೆ, ತುಂಬ ಇನ್ಸಲ್ಟನ್ನು ಸಹಿಸ್ತಾರೆ, ಎಲ್ಲೆಲ್ಲೋ ಅವಮಾನ ಆಗುತ್ತೆ, ಯಾವ ಜಾಬ್ ಮಾಡ್ತಾರೋ ಗೊತ್ತಿಲ್ಲಪ್ಪ. ಸೊ ಅದೆಲ್ಲ ಎಲ್ಲ ಮಾಡ್ತಾ ಇರೋದು, ಎಲ್ಲ ತಡ್ಕೊಳ್ಳೋದು ಒಂದೇ ಒಂದು reason, because that is family. ಫ್ಯಾಮ್ಲಿಗೋಸ್ಕರ ಏನು ಬೇಕಾದರೂ ತಡ್ಕೊಳ್ಳುವಂತಹ ಒಂದು, ಅದೇನೋ ಗೊತ್ತಿಲ್ಲ, ಅಪ್ಪಂದ್ರಿಗೆ ಎಲ್ರಿಗೂ ಕೂಡ ಒಂದೊಂದು ಒಂದು ಇನ್ನರ್ ಎಬಿಲಿಟಿ ಕೊಟ್ಟಿದ್ದಾರೆ ದೇವರು, ಏನಾದರೂ ತಡ್ಕೊಳ್ಳೋಣ ಫ್ಯಾಮಿಲಿಗೋಸ್ಕರ ಅನ್ನೋ ಥರ. ಸೊ ಅದನ್ನು ತುಂಬ ಚೆನ್ನಾಗಿ ಇವರು ಚಂದ್ರಶೇಖರ್ ಬಂಡಿಯಪ್ಪ ಸರ್ ಅವರು ಟ್ಯಾಪ್ ಮಾಡಿದ್ದಾರೆ. ಸಾಯಿ ಕುಮಾರ್ ಸರ್ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಧನ್ಯ ರಾಮ್ಕುಮಾರ್ ಅವರು ಕೂಡ ತೀರಾ ಕಾಂಟ್ರಾಸ್ಟಿಂಗ್ ರೋಲ್, ಅಂದರೆ ಮೊದಲು ಅವ್ರನ್ನ ನೋಡಿರೋ ವೇಗು ಈ ಚಿತ್ರದಲ್ಲಿ ನೋಡೋ ವೇಗು ಭಾಳ ಡಿಫ್ರೆಂಟ್ ಇದೆ. ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುವಂಥ ಆ್ಯಂಡ್ ಸ್ಪೆಷಲಿ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಇದಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆ.
ಓಕೆ, ಅದೇ ಶೀಘ್ರದಲ್ಲಿ ರಿಲೀಸ್ ಆಗುತ್ತೆ, ಎಲ್ಲರೂ ಕೂಡ ರೆಡಿ ಆಗಿರ್ರಿ, ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಿಮ್ಮ ಕಡೆಯಿಂದ ಫೈನಲಿ ಹೇಳ್ಬಿಡಿ.
ಖಂಡಿತವಾಗ್ಲೂ ಡೆಫಿನೆಟ್ಲಿ ಪ್ಲೀಸ್ ಬನ್ನಿ. ಈಗ ಆಬ್ವಿಯಸ್ಲಿ ಮಾದೇವ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಆ್ಯಂಡ್ ಎಡಗೈ ಅಪಘಾತ ಕಾರಣ ಅದು ಕೂಡ ಒಳ್ಳೆ ರಿವ್ಯೂ ಬರ್ತಾ ಇದೆ, ತುಂಬ ಖುಷಿ ಇದೆ, ಅಂದರೆ ಜನರು ನೋಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ ಅಂತ. ಖಂಡಿತವಾಗ್ಲೂ ಚೌಕಿದಾರ್ ಕೂಡ ನಿಮ್ಗೆ ಭಾಳ ಇಷ್ಟ ಆಗುತ್ತೆ. ಥಿಯೇಟ್ರಿಗೆ ಬಂದಾಗ ದಯವಿಟ್ಟು ಪ್ಲೀಸ್ ಬನ್ನಿ ನೋಡಿ.
ಓಕೆ, ಅಪ್ಪನಿಗೆ ಏನಾದ್ರು ಸಾರಿ ಕೇಳೋದಿದೆಯಾ? ತುಂಟಟ ಮಾಡಿ.
ಭಾಳಷ್ಟು ವಿಚಾರದಲ್ಲಿ ಸಾರಿ ಕೇಳೋದಿದೆ. ಅದು ಸಾರಿ ಅಂದರೆ ಸಾರಿ ಅನ್ನೋದಕ್ಕಿಂತ ನಾನು ಏನೇ ತಪ್ಪು ಮಾಡಿದ್ರು ಅದನ್ನು ತಿದ್ಕೊಂಡು ನಾನು ನಡ್ಕೊಂಡ್ರೆ ಅದು ಸಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸಾರಿ ಅಂತ ಹೇಳಿ ಮತ್ತದೇ ತಪ್ಪು ಮಾಡಿದ್ರೆ ಅದು ಭಾಳಷ್ಟು ವಿಚಾರದಲ್ಲಿದೆ maybe, but then like I love him, ಅಂದರೆ we love him, ನಮ್ಮ complete family we love him, respect him a lot. So ಭಾಳ ಅಂದರೆ ಅವರಿಂದ ಪಡ್ಕೊಂಡಿದ್ದು ಭಾಳ ಇದೆ, ತುಂಬ ಇದೆ. ಅಂದರೆ ಡೈರೆಕ್ಟಾಗಿ ಅವ್ರು ಎಲ್ಲೂ ಹೇಳ್ಕೊಡಲ್ಲ, ಹಿಂಗಿರು ಹಿಂಗಿರು ಅಂತ ಎಲ್ಲೂ ಹೇಳಲ್ಲ. ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ ನನಗೆ, ಸ್ಪೆಷಲಿ ಭಾಳ ಫ್ರೀಡಮ್ ಕೊಟ್ಟಿದ್ದಾರೆ, ಹೇಗೆ ಬೇಕಾದರೂ ಇರುವಂಥ ಫ್ರೀಡಮ್ ಕೊಟ್ಟಿದ್ದಾರೆ. ಬಟ್ ಒನ್ಸ್ ಅಗೇನ್ ಅವರ ಲೈಫ್ ಸ್ಟೈಲ್ ಇದೆಯಲ್ಲ, ಅಂದರೆ ಅವ್ರು ಹೇಗೆ ಇರ್ತಾರೆ, ಹೇಗಿದ್ದಾರೆ, ಜನರ ಜೊತೆ ಹೇಗಿದ್ದಾರೆ, ಅದನ್ನೆಲ್ಲ ನೋಡಿದಾಗ ನಮಗೆ ಒಂಥರ ಅದೆಲ್ಲ ಒಂದು ಲೆಸನ್, ಲೈಫ್ ಲೆಸನ್ ಥರ. ಸೊ ಅದು ಅವರು ಹೇಳ್ಕೊಡೋದೇ ಹೇಳ್ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ thank you ಹೇಳ್ತೀನಿ, ಸಾರಿ ಹೇಳೋದಕ್ಕಿಂತ.
Super super. S, Pruthvi Ambar ನಮ್ಮ ಹೆಮ್ಮೆ, ನಮ್ಮ ಕರಾವಳಿಯ ಹೆಮ್ಮೆ ಅಂತ ಹೇಳ್ಬೋದು ನೀವು. <laughs> ಸೊ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಈ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಕೂಡ ನಾವು ದೇವರಲ್ಲಿ ಕೇಳ್ಕೊತೀವಿ. Thank you so much and all the best ನಿಮಗೆ.
Thank you, thank you very much, thank you.
Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ, ಇದು ಚೌಕಿದಾರ್ ಚಿತ್ರತಂಡದ ಮಾತು. ಮತ್ತೊಮ್ಮೆ ವಿಶ್ವ ಅಪ್ಪಂದಿರ ದಿನದ ಶುಭಾಶಯಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.